ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕಲಿಯುಗದ ಭೂವೈಕುಂಠ ಎಂದೆನಿಸಿದ ತಿರುಪತಿಯ ಶ್ರೀನಿವಾಸ ದೇವರ ಪ್ರತಿರೂಪವಾಗಿರುವ ನಮ್ಮ ಮಂಗಳೂರಿನ ವಳಚ್ಚಿಲ್ನ ಶ್ರೀನಿವಾಸ ಕ್ಯಾಂಪಸ್ ವೈಕುಂಠದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀನಿವಾಸ ದೇವರಿಗೆ ಭಕ್ತಿಯಿಂದ ನಮಸ್ಕರಿಸಿ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಜಗದೋದ್ಧಾರ ಶ್ರೀಕೃಷ್ಣನಿಗೆ ಮಾತೆ ಯಶೋದೆಯು ಮೈಗೆ ಎಣ್ಣೆಯನ್ನು ಹಚ್ಚುತ್ತಾ, ಆಯುಷ್ಯವಂತನಾಗು, ಅತಿ ಬಲಿ ನೀನಾಗು, ರಾಯರ ಪಾಲಿಸು, ರಕ್ಕಸರ ಸೋಲಿಸು, ದೇವರ ದೇವ ನೀನಾಗು ಎಂದೆಲ್ಲ ಒಳ್ಳೆಯ ಗುಣಗಳನ್ನು ಹೇಳಿ ಕೃಷ್ಣನನ್ನು ಹರಸುತ್ತಾಳೆ. ನಮ್ಮ ಕಾಲದಲ್ಲಿ, ಅಂದರೆ ಆರೇಳು ದಶಕಗಳ ಹಿಂದಿನ ಮಾತು. ಎಲ್ಲ ತಾಯಂದಿರು ತಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸಲು ಮೈಗೆ ಎಣ್ಣೆಯನ್ನು ಹಚ್ಚುವಾಗ, ತೊಟ್ಟಿಲನ್ನು ತೂಗುವಾಗ, ಹಾಲುಣಿಸಿ ಮಲಗಿಸುವಾಗಲೆಲ್ಲ ಇದೇ ಹಾಡನ್ನು ಹಾಡಿ ಮಕ್ಕಳ ಮನಸ್ಸಿನಲ್ಲಿ ಉದಾತ್ತ ಗುಣಗಳನ್ನು ಬಿತ್ತುತ್ತಿದ್ದರು. ತಮ್ಮ ಮಕ್ಕಳು ಬೆಳೆದು ಮುಂದೆ ಸತ್ಕಾರ್ಯಗಳನ್ನು ಮಾಡಿ ಕೀರ್ತಿವಂತರಾಗಬೇಕು, ಸಮಾಜದಲ್ಲಿ ಒಳ್ಳೆಯ ಹೆಸರು ಗಳಿಸಬೇಕು ಎಂಬುದು ತಾಯಿ ಮಮತೆಯ ಹಾರೈಕೆಯಾಗಿತ್ತು. ಸಂಧ್ಯಾಕಾಲದಲ್ಲಿ ಭಜನೆ ಮಾಡಿದ ನಂತರ ಕಿರಿಯರು ಹಿರಿಯರ ಪಾದ ಮುಟ್ಟಿ ನಮಸ್ಕರಿಸಿ ಆಶೀರ್ವಾದ ಪಡೆಯುವ ಪದ್ಧತಿ ಇತ್ತು. ಆಗ ಹಿರಿಯರು ಆರೋಗ್ಯವಂತನಾಗು, ದೀರ್ಘಾಯುಷಿಯಾಗು, ದೊಡ್ಡ ಹೆಸರು ಸಂಪಾದಿಸಿ ಕೀರ್ತಿವಂತನಾಗು ಎಂದು ತಲೆಯ ಮೇಲೆ ಕೈಯಿರಿಸಿ ಆಶೀರ್ವಾದ ಮಾಡುತ್ತಿದ್ದರು. ಬಹುಶಃ ಶಾಮರಾವ್ ಫೌಂಡೇಶನ್ ಹಾಗೂ ಶ್ರೀನಿವಾಸ ಗ್ರೂಪ್ಸ್ ವಿದ್ಯಾಸಮೂಹ ಸಂಸ್ಥೆಯ ಕುಲಾಧಿಪತಿಗಳಾದ ಶ್ರೀಯುತ ಸಿ ಎ ಆರೂರು ರಾಘವೇಂದ್ರ ರಾಯರ ಹೆತ್ತವರು ಮತ್ತು ಹಿರಿಯರು ಇವರನ್ನು ಇದೇ ರೀತಿ ಹರಸಿರಬೇಕು. ದೇವಸ್ಥಾನವನ್ನು ಕಟ್ಟಿಸು, ವಿದ್ಯಾದಾನವನ್ನು ಮಾಡು, ಸಾವಿರಾರು ಜನರಿಗೆ ಆಶ್ರಯದಾತನಾಗಿ ಕೀರ್ತಿವಂತನಾಗು ಎಂದು ಹರಸಿರಬೇಕು. ಇಂಥ ಹಾರೈಕೆಗಳು ಪುಣ್ಯವಂತರ ಜೀವನದಲ್ಲಿ ಮಾತ್ರ ನಿಜವಾಗಲು ಸಾಧ್ಯ. ದೇವರು ಶ್ರೀ ರಾಘವೇಂದ್ರ ರಾಯರಿಗೆ ಈ ಎಲ್ಲ ಯೋಗಗಳನ್ನು ಕೊಟ್ಟು ತಥಾಸ್ತು ಎಂದಿರಬೇಕು. ಆದ್ದರಿಂದಲೇ ಶ್ರೀನಿವಾಸ ದೇವಸ್ಥಾನ, ಶ್ರೀನಿವಾಸ ಆಸ್ಪತ್ರೆ ಸಮೂಹ, ಶ್ರೀನಿವಾಸ ವಿದ್ಯಾ ಸಮೂಹ ಸಂಸ್ಥೆಗಳನ್ನು ಕಟ್ಟುವ ಅದ್ಭುತ ಯೋಗ ರಾಯರನ್ನು ಕೀರ್ತಿ ಶಿಖರಕ್ಕೇರಿಸಿತ್ತು.
ಆರೂರು ಮನೆತನದ ಶ್ರೀ ರಾಘವೇಂದ್ರ ರಾಯರು ಶ್ರೀ ಸಾಮಾನ್ಯನಾಗಿ ಹುಟ್ಟಿ ಬೆಳೆದವರು. ಸಾಮಾನ್ಯರಂತೆ ಸಾಮಾನ್ಯ ಬದುಕನ್ನೇ ಬದುಕಿದವರು. ಇವರು ಸರಳ ಸಜ್ಜನಿಕೆಯ ಸತ್ಯ ನಿಷ್ಠುರವಾದಿಗಳು, ಧರ್ಮಭೀರುಗಳು. ಎಲ್ಲಕ್ಕಿಂತಲೂ ಮಿಗಿಲಾಗಿ ಕಾಯಕವೇ ಕೈಲಾಸ ಎಂದು ನಂಬಿದ ಮಾನವತಾವಾದಿಗಳು. ಅವರು ಭಗೀರಥನಂತೆ ಮಾಡಿದ ಸಾಧನೆ ಹಾಗೂ ಅವರ ಅಸಾಧಾರಣ ಅದೃಷ್ಟ ಯೋಗ ಅವರನ್ನು ಮೇರು ವ್ಯಕ್ತಿಯನ್ನಾಗಿ ಬೆಳೆಸಿ ಅವರಿಗೆ ಅಪಾರ ಕೀರ್ತಿಯನ್ನು ತಂದುಕೊಟ್ಟಿತು. ಶ್ರೀನಿವಾಸ ವಿದ್ಯಾ ಸಮೂಹ ಸಂಸ್ಥೆಗಳನ್ನು ಸ್ಥಾಪಿಸುವಲ್ಲಿ ಅವರ ದೂರದರ್ಶಿತ್ವ ಹಾಗೂ ಛಲದಿಂದ ಕೂಡಿದ ಸಾಧನೆ ಅವರನ್ನು ಯಶಸ್ಸಿನ ದಾರಿಯಲ್ಲಿ ತ್ರಿವಿಕ್ರಮನಂತೆ ಎತ್ತರಕ್ಕೆ ಬೆಳೆಸಿತು. ಶ್ರೀಯುತ ರಾಘವೇಂದ್ರ ರಾಯರು ಇಷ್ಟು ದೊಡ್ಡ ಸಾಧನೆ ಮಾಡಿ ಕೀರ್ತಿ ಗಳಿಸಿದ್ದು ಸುಲಭದ ಸಂಗತಿಯಲ್ಲ. ಸಾಧನೆಯ ಜೊತೆಗೆ ಕೀರ್ತಿ ದೊರಕಲು ಅದೃಷ್ಟವೂ ಬೇಕು. ಈ ಅದೃಷ್ಟ ಲಕ್ಷ್ಮಿ ರಾಘವೇಂದ್ರ ರಾಯರಿಗೆ ಒಲಿದು ಬಿಟ್ಟಿದ್ದಳು. ಒಂದು ದೇವಸ್ಥಾನ ಕಟ್ಟುವುದೆಂದರೆ ಅದು ಪೂರ್ವಜನ್ಮದ ಸುಕೃತದ ಫಲದಿಂದ ಮಾತ್ರವೇ ಸಾಧ್ಯ. ಎಷ್ಟು ಸಂಪತ್ತು ಇದ್ದರೂ ಸಹಿತ ಎಲ್ಲರಿಗೂ ಇಂತಹ ಪುಣ್ಯಭಾಗ್ಯ ದೊರಕುವುದಿಲ್ಲ. ದೇವರ ಅನುಗ್ರಹವಿದ್ದರೆ ಮಾತ್ರ ಇಂತಹ ದಿವ್ಯಯೋಗ ಪ್ರಾಪ್ತಿಯಾಗುವುದು. ಇಲ್ಲಿ ನೀವು ನೋಡುತ್ತಿರುವ ಶ್ರೀನಿವಾಸ ದೇವಸ್ಥಾನವನ್ನು ರಾಘವೇಂದ್ರ ರಾಯರು ಬಹಳ ಪ್ರೀತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಕಟ್ಟಿಸಿದ್ದಾರೆ. ಶ್ರೀನಿವಾಸ ದೇವರ ಅನುಗ್ರಹ ಎಲ್ಲರಿಗೂ ಸುಲಭವಾಗಿ ದೊರಕಲಿ ಎಂಬುದು ಅವರ ಸದಾಶಯವಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ತಿರುಪತಿ ಶ್ರೀನಿವಾಸನ ದರ್ಶನ ಮಾಡಬೇಕೆಂಬ ಆಸೆ ಎಲ್ಲರಿಗೂ ಸಹಜವಾಗಿರುತ್ತದೆ. ಬಯಸಿದಾಗಲೆಲ್ಲ ತಿರುಪತಿಗೆ ಹೋಗಿ ಶ್ರೀನಿವಾಸನ ದರ್ಶನ ಪಡೆಯುವುದು ಕೂಡ ಅಷ್ಟು ಸುಲಭದ ಸಂಗತಿಯಲ್ಲ. ಮಂಗಳೂರಿನ ಹಾಗೂ ಆಸುಪಾಸಿನ ಭಕ್ತರಿಗೆ ಸುಲಭವಾಗಿ ಶ್ರೀನಿವಾಸನ ದರ್ಶನ ಭಾಗ್ಯ ದೊರಕಲೆಂಬ ಉದಾತ್ತ ಭಾವದಿಂದ ಈ ದೇಗುಲ ನಿರ್ಮಾಣದ ಯೋಜನೆಯನ್ನು ರಾಘವೇಂದ್ರ ರಾಯರು ಕಾರ್ಯಗತ ಮಾಡಿದರು. ಅದಕ್ಕಾಗಿಯೇ ತಿರುಪತಿಯಲ್ಲಿ ಕೆತ್ತಿಸಿ ತಂದಂತಹ ವೆಂಕಟೇಶನ ಬೃಹನ್ ಗಾತ್ರದ ದಿವ್ಯ ಮೂರ್ತಿಯನ್ನು ಮಂಗಳೂರಿನಲ್ಲಿ ಪ್ರತಿಷ್ಠೆ ಮಾಡಿದರು. ಪ್ರಶಾಂತ ವಾತಾವರಣದಲ್ಲಿ ಭಕ್ತರನ್ನು ಹರಸಲೆಂದೇ ನಿಂತಿರುವ ಶ್ರೀನಿವಾಸ ದೇವರನ್ನು ನೋಡುವಾಗ ಮನದಲ್ಲಿ ವರ್ಣಿಸಲಾಗದ ಭಕ್ತಿ, ಆನಂದ ಸಂಭ್ರಮ ತುಂಬಿಕೊಳ್ಳುತ್ತದೆ. ಮಂಗಳೂರು ನಗರದ ಹೊರವಲಯದ ಬೆಟ್ಟದ ಮೇಲಿನ ಒಳಚಿಲ್ನ ಶ್ರೀನಿವಾಸ ಕ್ಯಾಂಪಸ್ಸಲ್ಲಿ ಶ್ರೀನಿವಾಸನ ಸುಂದರ ದೇಗುಲವಿದೆ.
ಬೆಟ್ಟದ ಮೇಲಿನಿಂದ ಸಮುದ್ರದ ರಮಣೀಯ ದೃಶ್ಯದ ಜೊತೆಗೆ ಬೆಟ್ಟದ ಬುಡದಲ್ಲಿ ಪ್ರಶಾಂತವಾಗಿ ಹರಿಯುವ ನದಿ, ಹಸುರಿನಿಂದ ಕಂಗೊಳಿಸುವ ಸುಂದರ ನೋಟ ಮನಸ್ಸನ್ನು ಮುದಗೊಳಿಸುತ್ತದೆ. ತಿರುಪತಿಯಲ್ಲಿ ಶ್ರೀನಿವಾಸನ ತದ್ರೂಪ ಎಂಬಂತೆ ಆಳೆತ್ತರಕ್ಕೂ ಮಿಗಿಲಾದ ಭವ್ಯ ಗಾತ್ರದ ಸುಂದರ ದಿವ್ಯ ಮೂರ್ತಿಯನ್ನು ಕೆತ್ತಿಸಲಾಯಿತು. ಶ್ರೀನಿವಾಸನ ಮೂರ್ತಿಯನ್ನು ಭಕ್ತಿ ಸಾಹಸದಿಂದ ಮಂಗಳೂರಿನ ಒಳಚಿಲಿನ ಬೆಟ್ಟದ ಮೇಲೆ ತಂದು ಪ್ರತಿಷ್ಠೆ ಮಾಡಿದ ದಿವ್ಯ ಯೋಗ ಆರೂರು ಮನೆತನಕ್ಕೆ ಸೇರುತ್ತದೆ. ಇದು ಶ್ರೀಯುತ ರಾಘವೇಂದ್ರ ರಾಯರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿಯವರ ಪುಣ್ಯ ವಿಶೇಷವೂ ಹೌದು, ಪರಮ ಸೌಭಾಗ್ಯವೂ ಹೌದು. ಅವರು ಕಂಡಂತಹ ಉದಾತ್ತ ಕನಸನ್ನು ಶ್ರೀನಿವಾಸನು ನನಸು ಮಾಡಿದನು. ದೇಗುಲ ನಿರ್ಮಾಣದ ಕಾರ್ಯದಲ್ಲಿ ಅವರ ಮಗನಾದ ಡಾಕ್ಟರ್ ಶ್ರೀನಿವಾಸರಾಯರು ಮತ್ತು ಅವರ ಜೊತೆಗೆ ಇಡೀ ಕುಟುಂಬದವರ ಬೆಂಬಲ, ಪ್ರೋತ್ಸಾಹ, ಶ್ರದ್ಧೆ, ಭಕ್ತಿಯ ಹಾರೈಕೆಗಳು ಸೇರಿಕೊಂಡಿವೆ. ಶ್ರೀನಿವಾಸ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ವೈಕುಂಠ ಕ್ಯಾಂಪಸ್ ನಿರ್ಮಾಣ ಮಾಡಲಾಗಿದೆ. ಕಪ್ಪು ಶಿಲೆಯ ಬಹಳ ಸುಂದರವಾದ ಸ್ವರ್ಣವರ್ಣ ಲೇಪಿತ ಗೋಪುರವಿರುವ ಸುಂದರ ದೇವಸ್ಥಾನದಲ್ಲಿ ಶ್ರೀನಿವಾಸ ದೇವರ ಮೂರ್ತಿಯನ್ನು ಪ್ರತಿಷ್ಠೆ ಮಾಡಲಾಗಿದೆ. ದೇಗುಲದ ಭವ್ಯತೆಯು ಶ್ರೀನಿವಾಸನ ದಿವ್ಯ ಸಾನ್ನಿಧ್ಯವನ್ನು ಹೆಚ್ಚು ಮಾಡಿದೆ. ಕ್ಯಾಂಪಸ್ ಒಳ ಪ್ರವೇಶಿಸುತ್ತಿದ್ದಂತೆ ದೂರದಿಂದಲೇ ದೇವರ ದಿವ್ಯ ಮೂರ್ತಿಯ ದರ್ಶನವಾಗುತ್ತದೆ. ದೇವರ ಸನ್ನಿಧಾನದಲ್ಲಿ ನಿಂತು ಶ್ರೀನಿವಾಸನನ್ನು ಕರಜೋಡಿಸಿ ಭಕ್ತಿಯಿಂದ ನೋಡಿದಾಗ ತಿರುಪತಿಯಲ್ಲಿರುವ ವೆಂಕಟೇಶ್ವರನನ್ನು ನೋಡಿದಂತೆ ಮನಸ್ಸಿಗೆ ಆನಂದವಾಗುತ್ತದೆ. ಶ್ರೀನಿವಾಸನ ಎದುರು ಭಕ್ತಿಯಿಂದ ನಿಂತ ನಮ್ಮೆದುರು ದೇವರು ತ್ರಿವಿಕ್ರಮರೂಪಿಯಾಗಿ ನಿಂತು ಪ್ರಸನ್ನ ದರ್ಶನ ನೀಡುತ್ತಾನೆ. ದೇವರ ಪ್ರತಿಷ್ಠಾಪನೆಗಾಗಿ ತಿರುಪತಿಯಿಂದಲೇ ಮಾಡಿಸಿ ಕರೆದು ತಂದ ಶ್ರೀನಿವಾಸನನ್ನು ಬಹಳ ಸಂಭ್ರಮದಿಂದ ಸ್ವಾಗತ ಮಾಡಲಾಯಿತು. ಸಕಲ ಮಂಗಳ ವಾದ್ಯ ಮೇಳಗಳೊಂದಿಗೆ ಸಾಂಸ್ಕೃತಿಕ ಕಾರ್ಯಕಲಾಪಗಳು ಜೊತೆಗೂಡಿದ್ದವು. ವರ್ಣರಂಜಿತ ವಿಜೃಂಭಣೆಯ ಮೆರವಣಿಗೆ ನೋಡುಗರನ್ನು ಭಕ್ತಿ ಪರಿವೇಶಗೊಳಿಸಿತ್ತು. ನೂರಾರು ಭಕ್ತರ ಭುಜಬಲದ ಭಕ್ತಿಯ ಶಕ್ತಿಯ ಮೇಲೆ ವೆಂಕಟೇಶ್ವರನು ದೇಗುಲದ ಒಳಗೆ ಪ್ರತಿಷ್ಠಾಪನೆ ಮಾಡಲಾಗಿದೆ.
ದೇವರ ಪ್ರತಿಷ್ಠೆಯ ಮೊದಲ ದಿನದಿಂದಲೇ ಎಲ್ಲ ರೀತಿಯ ಶಾಸ್ತ್ರೋಕ್ತ ಪ್ರತಿಷ್ಠಾ ಪೂಜೆಗಳು, ಪ್ರಸನ್ನ ಪೂಜೆ, ಕಲಶಾಭಿಷೇಕ, ಕಲ್ಪೋಕ್ತ ಪೂಜೆ, ಶಾಸ್ತ್ರೋಕ್ತ ಹೋಮಗಳನ್ನು ಪುರೋಹಿತರು ಶ್ರದ್ಧೆಯಿಂದ ನೆರವೇರಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ತೆರಡರಂದು ಕುಂಭಲಗ್ನದ ಸುಮುಹೂರ್ತದಲ್ಲಿ ಆರೂರು ರಾಘವೇಂದ್ರ ರಾಯರಿಂದ ಶ್ರೀನಿವಾಸ ದೇವರ ಪ್ರತಿಷ್ಠಾಪನೆ ನಡೆಯಿತು. ಅಂದು ನಡೆದ ಆ ದಿವ್ಯ ಸಮಾರಂಭದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಭಕ್ತಿಗೆ ಸಾಕ್ಷಿಯಾದರು. ವೇದ ಘೋಷಗಳು, ಮಂಗಳ ವಾದ್ಯ ಮೇಳಗಳು, ಮಾವಿನ ತಳಿರಿನ ತೋರಣಗಳು, ಸುಗಂಧ ಪುಷ್ಪಗಳಿಂದ ಸಿಂಗಾರಗೊಂಡ ದೇಗುಲ ಬಹಳ ಸುಂದರವಾಗಿ ಕಾಣುತ್ತಿತ್ತು. ದ್ವಾರದ ಎಡಬಲದಲ್ಲಿ ಕಂಚಿನಿಂದ ಮಾಡಿದ ಜಯವಿಜಯರ ಸುಂದರ ಮೂರ್ತಿಗಳಿವೆ. ಚತುರ್ಭುಜಧಾರಿಯಾದ ಶ್ರೀನಿವಾಸನು ತನ್ನ ಎರಡು ಕೈಗಳಲ್ಲಿ ಶಂಖಚಕ್ರಗಳನ್ನು ಹಿಡಿದಿದ್ದಾನೆ. ಎರಡು ಕೈಗಳಿಂದ ಅಭಯ ನೀಡಲು ಹರಸಲು ನಿಂತಿದ್ದಾನೆ. ಪ್ರಶಾಂತ ವದನನಾಗಿದ್ದಾನೆ. ಸುಂದರ ತೇಜೋಮಯವಾದ ರೂಪ, ಚಂದನ ಕಸ್ತೂರಿ ತಿಲಕದಿಂದ ಶೋಭಿಸುವ ಲಲಾಟ, ಕೊರಳಿಗೆ ಹಾಕಿದ ತುಳಸಿ ಹಾಗೂ ಸುಗಂಧ ಪುಷ್ಪಗಳಿಂದ ಮಾಡಿದ ಸುಂದರ ವನಮಾಲೆಯಿಂದ ಅಲಂಕರಿಸಿದ ದೇವರ ಮೂರ್ತಿಯನ್ನು ನೋಡಿದಾಗ ಮನದೊಳಗೆ ಭಕ್ತಿಯ ದಿವ್ಯತೆಯು ತುಂಬಿಕೊಳ್ಳುತ್ತದೆ. ತನ್ನ ದರ್ಶನಕ್ಕೆಂದು ಬಂದ ಭಕ್ತರಿಗೆ ಅಭಯ ನೀಡುವಂತೆ ಶ್ರೀನಿವಾಸನು ಪ್ರಸನ್ನನಾಗಿ ನಿಂತುಕೊಂಡಿದ್ದಾನೆ. ದೇವರ ಎದುರು ಶ್ರೀನಿವಾಸನ ಕೋಟಿ ನಾಮಾರ್ಚನೆ ಬರೆದ ಪುಸ್ತಕಗಳನ್ನು ಶಿಲಾಮಯ ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಸುಗಂಧಯುಕ್ತ ಹೋಮದ ಧೂಮ್ರ ತುಂಬಿದ ಆವರಣ ಭಕ್ತಿಯನ್ನು ಮತ್ತಷ್ಟು ಪುಳಕಿತಗೊಳಿಸುತ್ತಿತ್ತು. ನಮ್ಮ ಪುಟ್ಟ ಕಲ್ಪನೆಯ ಕಣ್ಣಿಗೆ ವೈಕುಂಠ ಕ್ಯಾಂಪಸ್ ಭೂಮಿಗಿಳಿದ ವೈಕುಂಠದಂತೆ ಕಂಗೊಳಿಸುತ್ತಿತ್ತು. ಮಧ್ಯಾಹ್ನ ಸಾರ್ವಜನಿಕ ಮಹಾ ಅನ್ನಸಂತರ್ಪಣೆಯ ಜೊತೆಗೆ ಪ್ರಸಾದ ರೂಪದಲ್ಲಿ ಬಂದ ಭಕ್ತರೆಲ್ಲರಿಗೂ ತಿರುಪತಿ ಲಡ್ಡನ್ನು ಹಂಚಲಾಯಿತು. ಅದೇ ದಿನ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸನಿಗೆ ವೈಭವದ ಕಲ್ಯಾಣೋತ್ಸವ ನಡೆಯಿತು. ಶ್ರೀನಿವಾಸನ ಜೊತೆಗೆ ಶ್ರೀದೇವಿ ಭೂದೇವಿಯರ ಸುಂದರವಾದ ದಿವ್ಯವಾದ ಕಲ್ಯಾಣೋತ್ಸವದ ಮೂರ್ತಿಗಳನ್ನು ಉಡುಪಿಯ ಚಿತ್ಪಾಡಿಯಿಂದ ಕರೆತರಲಾಯಿತು. ದೇವಾಲಯದಿಂದ ಮೂರ್ತಿಗಳಿಗೆ ಪೂಜೆ ಮಾಡಿ ಸಕಲ ಮಂಗಳ ವಾದ್ಯ ಮೇಳಗಳೊಂದಿಗೆ ಭವ್ಯ ಮೆರವಣಿಗೆಯಲ್ಲಿ ಕಲ್ಯಾಣೋತ್ಸವ ಮಂಟಪಕ್ಕೆ ಕರೆತರಲಾಯಿತು.
ಆ ದಿನ ಶ್ರೀನಿವಾಸ್ ವಿದ್ಯಾಲಯ ಆವರಣವು ಶ್ರೀನಿವಾಸ ದೇವರ ಮದುವೆಯ ಸಂಭ್ರಮದಿಂದ ತುಂಬಿಕೊಂಡಿತು. ತಮ್ಮ ಇಡೀ ಕುಟುಂಬ, ಬಂಧು ಮಿತ್ರರು ಹಾಗೂ ಸಮಾಜದ ಭಕ್ತ ಬಂಧು ಬಳಗದೊಂದಿಗೆ ವೈಭವದ ಕಲ್ಯಾಣೋತ್ಸವವನ್ನು ಮಾಡಿಸಿ ರಾಘವೇಂದ್ರ ರಾಯರ ಕುಟುಂಬವು ಸಂಭ್ರಮಿಸಿತು. ಉಡುಪಿಯ ಚಿಟ್ಪಾಡಿಯ ಶ್ರೀನಿವಾಸ ಕಲ್ಯಾಣ ಸಮಿತಿಯ ವೇದಮೂರ್ತಿ ಶ್ರೀ ರಾಘವೇಂದ್ರ ತಂತ್ರಿಗಳ ನೇತೃತ್ವದಲ್ಲಿ ಕಲ್ಯಾಣೋತ್ಸವವು ಬಹಳ ಸುಂದರವಾಗಿ ಅದ್ಧೂರಿಯಾಗಿ ಜರುಗಿತು. ವಿದ್ವಾನ್ ಡಾಕ್ಟರ್ ಗೋಪಾಲಾಚಾರ್ಯರು ಕಲ್ಯಾಣೋತ್ಸವದ ವಿವರಣೆಯ ಸೂತ್ರ ಸಂಚಾಲಕರಾಗಿ ಕಲ್ಯಾಣೋತ್ಸವವನ್ನು ಬಹಳ ಸೊಗಸಾಗಿ ರಸವತ್ತಾಗಿ ನೆರವೇರಿಸಿದ್ದರು. ಉಡುಪಿಯ ಕಾಣಿಯೂರು ಮಠದ ಶ್ರೀ ವಿದ್ಯಾವಲ್ಲಭ ಯತಿಗಳು ಆಗಮಿಸಿ ದೇವರಿಗೆ ಮಂಗಳಾರತಿಯನ್ನು ಪೂಜೆಯನ್ನು ಮಾಡಿ ಭಕ್ತರೆಲ್ಲರನ್ನು ಹರಸಿದರು. ಶ್ರೀನಿವಾಸ ದೇವರು ವೈಭವ ಪ್ರಿಯರು. ಹಾಗೆಯೇ ದೇವರ ಪ್ರತಿಷ್ಠೆಯಿಂದ ಹಿಡಿದು ಕಲ್ಯಾಣೋತ್ಸವದವರೆಗೂ ಎಲ್ಲವೂ ಬಹಳ ವೈಭವದಿಂದಲೇ ನೆರವೇರಿತು. ಹಲವಾರು ವಿಧದ ಭಕ್ತಿ ಗಾಯನ, ಭಜನೆ, ಸಂಕೀರ್ತನೆಗಳೆಲ್ಲವೂ ಪ್ರತಿಷ್ಠಾ ಮಹೋತ್ಸವದ ದಿವ್ಯತೆಯನ್ನು ಹೆಚ್ಚಿಸಿದವು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದು ಶ್ರೀನಿವಾಸನ ದಿವ್ಯ ದರ್ಶನ ಪಡೆದು ಧನ್ಯರಾದರು. ಶ್ರೀನಿವಾಸ ದೇವರಿಗೆ ಪ್ರತಿನಿತ್ಯ ಪೂಜೆ, ಅಭಿಷೇಕ, ಮಂಗಳಾರತಿ ಎಲ್ಲವೂ ಶಾಸ್ತ್ರೋಕ್ತವಾಗಿ ನಡೆಯುತ್ತದೆ. ಹಬ್ಬದ ದಿನಗಳಲ್ಲಿ ವೆಂಕಟೇಶನಿಗೆ ಹೂವಿನಿಂದ ವಿಶೇಷ ಅಲಂಕಾರ ಮಾಡುತ್ತಾರೆ. ಶ್ರೀಹರಿಯು ತುಳಸಿ ಪ್ರಿಯನಲ್ಲವೇ? ಇತ್ತೀಚೆಗೆ ಲಕ್ಷ ಲಕ್ಷ ತುಳಸಿ ದಳಗಳನ್ನು ಭಕ್ತಿಯಿಂದ ಶ್ರೀನಿವಾಸ ದೇವರಿಗೆ ಅರ್ಚನೆ ಮಾಡಲಾಯಿತು. ಶ್ರೀನಿವಾಸ ವಿದ್ಯಾ ಸಮೂಹದ ವಿದ್ಯಾರ್ಥಿಗಳು ಕೂಡ ಈ ಲಕ್ಷ ತುಳಸಿ ಅರ್ಚನೆಯಲ್ಲಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು. ಈ ಶ್ರೀನಿವಾಸ್ ಕ್ಯಾಂಪಸ್ನಲ್ಲಿ ಕಲಿಯುವ ವಿದ್ಯಾರ್ಥಿಗಳೆಲ್ಲರೂ ಪ್ರತಿನಿತ್ಯವೂ ವೆಂಕಟೇಶನ ದರ್ಶನವನ್ನು ಮಾಡಿ ಪುನೀತರಾಗುತ್ತಾರೆ. ಪ್ರತಿ ಶನಿವಾರ ದೇವರ ಸಮ್ಮುಖದಲ್ಲಿ ಭಕ್ತಿ ಗಾಯನ ಭಜನೆಯ ಸೇವೆ ನಡೆಯುವುದುಂಟು. ನಮ್ಮ ಶ್ರೀನಿವಾಸನು ದಿನೇ ದಿನೇ ಭಕ್ತರನ್ನು ಭಕ್ತಿಯ ಅಯಸ್ಕಾಂತದಿಂದ ತನ್ನತ್ತ ಸೆಳೆಯುತ್ತಿದ್ದಾನೆ. ಬೆಟ್ಟದ ಮೇಲಿಂದ ನಿಂತು ನೋಡಿದರೆ ಸುತ್ತಲಿನ ವಿಹಂಗಮ ನೋಟ ಮನಸೆಳೆಯುತ್ತದೆ. ಸಮುದ್ರದ ಹಾಗೂ ಭೂರಮೆಯ ರಮ್ಯ ರಮಣೀಯ ಚೆಲುವಿನ ಪ್ರಶಾಂತತೆಗಾಗಿ ತಿರುಪತಿಯಿಂದ ಸಾಗರದೆಡೆಗೆ ಶ್ರೀನಿವಾಸನು ಬಂದು ನಿಂತನೋ ಏನೋ ಎಂದೆನಿಸುತ್ತಿದೆ. ಶ್ರೀನಿವಾಸನ ದರ್ಶನಕ್ಕೆ ಸಾರ್ವಜನಿಕರಿಗಾಗಿ ಸಮಯವನ್ನು ನಿಗದಿ ಮಾಡಿದ್ದಾರೆ. ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೂ, ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೂ ದೇವರ ದರ್ಶನವನ್ನು ಪಡೆಯಬಹುದು. ವಿಶೇಷ ದಿನಗಳನ್ನು ಹೊರತುಪಡಿಸಿ ನಿತ್ಯದಲ್ಲಿ ಮಹಾಮಂಗಳಾರತಿಯು ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಮತ್ತು ಸಂಜೆ ಆರು ಮೂವತ್ತಕ್ಕೆ ಮಾಡಲಾಗುತ್ತದೆ.
ಕಲಿಯುಗದ ವರದನಾದ ಶ್ರೀನಿವಾಸನು ಸಕಲರ ಕಷ್ಟಗಳನ್ನು ಪರಿಹರಿಸಿ ಇಷ್ಟಾರ್ಥಗಳನ್ನು ನೀಡಿ ಹರಸುತ್ತಾನೆ. ಆತ್ಮೀಯರೇ, ಬನ್ನಿ, ಶ್ರೀನಿವಾಸನ ದಿವ್ಯ ಮೂರ್ತಿಯನ್ನು ನಮ್ಮ ಹೃದಯದಲ್ಲಿ ತುಂಬಿಕೊಳ್ಳೋಣ. ಶ್ರೀನಿವಾಸ ದೇಗುಲದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದುಕೊಳ್ಳುತ್ತೇನೆ. ಸಾಧ್ಯ ಮಾಡಿಕೊಂಡು ಶ್ರೀನಿವಾಸನನ್ನು ಒಮ್ಮೆ ನೋಡಬನ್ನಿರಿ. ಇಂತಹ ಇನ್ನೂ ಅನೇಕ ಸಂಗತಿಗಳನ್ನು ತಿಳಿಸಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಇಷ್ಟವಾಗಿದೆ ಎಂದು ಲೈಕ್ ಮಾಡಿ ತಿಳಿಸಬಹುದು, ಕಮೆಂಟ್ ಮಾಡಿಯೂ ತಿಳಿಸಬಹುದು. ಶ್ರೀನಿವಾಸನು ಎಲ್ಲರನ್ನೂ ಅನುಗ್ರಹಿಸಲಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.